ಎಷ್ಟಾದವು ಮರಿ ಇವು?
27.
5 27 ಮರಿ ಅಲ್ಲ, 27 ಮರಿ ಕರೆ ಬರ್ರಿ ಸ್ವಲ್ಪ ಸರಿ ರೀ.
ಅದು
27 ಮರಿ ತಂದ್ರ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಸರ್. ಹೆಸರು ನಿಮ್ದು?
ಲಿಂಗರಾಜ್ ಅಂತ ತಿಳ್ಕೊಳ್ಳಿ.
ಲಿಂಗರಾಜ್ ಅಂತ ತೀರ್ಥಹಳ್ಳಿ ಅವರು. ಲಾಸ್ಟ್ ಟೈಮ್ ನನಗೆ ಮಾತಾಡಿದ್ರು, ಎಳಗ ಮರಿ ಸಾಕಿದ್ರಂತೆ. ಈ ಸತಿ ಐತಲ್ಲ ಕರಿ ಮರಿ ಹಾಕಕ್ ಬಂದ ನೋಡ್ರಿ, ಹಾವೇರಿಗೆ ಬಂದಾರೆ. ಇದು 7,600ರಿಂದ ವ್ಯಾಪಾರ ಆಗೋದು ಕರಿಯಾಪುರ ಕಡೆ. ಲೈವ್ ವೇಟ್ ನೋಡಿದ್ರೆ ಒಂದು 15 ಕೆಜಿಯಿಂದ 18-20 ಕೆಜಿ ಮಟ್ಟ ಇದಾವ ಮರಿ. ಮರಿ ಚೆನ್ನಾಗಿದಾವ ಎಲ್ಲ ಗಟ್ಟಿ ಮರಿ. ಇಲ್ಲಿ ನೋಡ್ರಿ, ಇದ್ರೊಳಗೆ ಈ ಮರಿ ನೋಡ್ರಿ, ಈ ಮರಿ ನೋಡ್ರಿ, ಎಲ್ಲ ಒಳ್ಳೊಳ್ಳೆ ಮರಿ ಆರ್ಸ್ಕೊಂಡ್ ಇವು ಬಿಟ್ಟಿದ್ ಮರಿ ನೋಡ್ರಿ ಎಲ್ಲ. ಹೌದಾ, ಒಳ್ಳೊಳ್ಳೆ ಮರಿ ಆರ್ಸ್ಕೊಂಡಾರ. ಏಳು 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 ಆಗಬಾರ್ದು, ಏಳು ಏಳು ಆಗಬಾರ್ದು. 28 ಮರಿ, 28 ಮರಿ 7,600ರಿಂದ ಆಗಿದ್ ನೋಡ್ರಿ. ಇದು ಒಳ್ಳೆ ರೇಟ್ ನೋಡ್ರಿ ಇದು. ಈಗ ಬೇಸಿಗೆ ಸೀಸನ್ ಇದ್ರೆ ಇವೇ ಮರಿ 8-8,500 ರೂಪಾಯಿ ಆಗ್ತಾವು. ಈಗ ಐತಲ್ಲ ಒಂದು 7.5 7,600 ಚೆನ್ನಾಗಿದೆ. ಓಕೆ, ಗಾಡಿ ಗಿಡಿ ನಿಮ್ಗೆ ಐತೆ ಈಗ ಇಲ್ರಿ?
ಈಗ ಗಾಡಿ ಇಲ್ಲ, ಗಾಡಿ ಈಗ ಇವ್ರದ್ದು ನಮ್ ಗಾಡಿ ಒಬ್ರು ಅದಾರೆ.
ಇವ್ರು ಅಣ್ಣಾರ್ ಇದಾರೆ. ಓಕೆ, ನೀವು ಈ ಹರಿಹರಪೇಟೆ ಇದು ಹಾವೇರಿ ಪೇಟೆ ಒಳಗೆ ಇರ್ತೀರಣ್ಣ? ನಿಮ್ ಗಾಡಿ ಕೆಲಸನೇ ನಿಮ್ದು? ಏನ್ ಹೆಸರು ನಿಮ್ದು?
ಮಣಿಕಂಠ.
ಮಣಿಕಾಂತ್, ಮಣಿಕಂಠನಾ?
ಮಣಿಕಂಠ, ಮಣಿಕಂಠ.
ಮಣಿಕಂಠ. ಓಕೆ, ನಿಮ್ಮ ನಂಬರ್ ಹೇಳ್ಬಿಡ್ರಿ, ಯಾರ ಇದ್ರೆ ಹಾವೇರಿಗೆ ಬಂದ್ರೆ ನಿಮ್ ನಂಬರ್ ತಗೊಂತಾರೆ ಯಾರ.
76 76 ಮತ್ತೆ 6 38 490.
ಎಷ್ಟು 12 ನಂಬರ್ ಅದು ಅಣ್ಣ? ಅವು 10 ಅದು. ಓಕೆ, ಯಾರ ಬಂದ್ರೆ ಮಣಿಕಂಠ ಕಡೆ ಬರ್ರಿ, ಗಾಡಿ ಗಿಡಿ ಟ್ರಾನ್ಸ್ಪೋರ್ಟೇಷನ್ ಮಾಡ್ತಾರೆ. ಓಕೆ ನೋಡ್ರಿ, ಎಲ್ಲ ಬಹಳ ಜನ ಹೇಳ್ತಾರೆ ಕಟಿಂಗ್ ಮಾಲ್ ಮಾಡ್ರಿ, ಕಟಿಂಗ್ ಮಾಲ್ ಮಾಡ್ರಿ ಅಂತ. ಕಟಿಂಗ್ ಮಾಲಿಂದ ಐದ್ ನೋಡ್ರಿ ಇಲ್ಲಿ. ಇದ್ರೊಳಗೆ ಹೆಣ್ಣು ಗಂಡು ಮೇಕೆ ಗೀಕೆ ಎಲ್ಲ ಇದೆ ನೋಡ್ರಿ. ನಮ್ಮ ಕ್ಯಾ ನಾಮ್ತೀರಾ? ಧನ್ರಾಜ್ ನಮ್ಮ ಹುಡುಗ ಕಡೆ, ಅವ್ರ ಅಪ್ಪಾಜಿ ಕಡೆ ಇದಾರೆ. Mileage silage.
Shailesh
Okay, silage ಕ್ಯಾ ರೇಟ್ ಸಿವಾದದ?
ये 8100 रुपये से।
8,100 ಸೆ. ಕ್ಯಾ ಗೋಶ್ ಕಿ ಪಟ್ಟಿ ಅದ?
ये 13 किलो है जी।
13 ಕಿಲೋ 8,100ರಿಂದ ಆಗಿದೆ ನೋಡ್ರಿ. 13 ಕೆಜಿ ಮಟನ್ ಬರ್ತಿದ್ದ ನೋಡ್ರಿ. ಯಾಕಂದ್ರೆ ಇದ್ರೊಳಗೆ ದೊಡ್ಡ ದೊಡ್ಡ ಮರ ನೋಡ್ರಿ, ಇಲ್ಲಿ ದೊಡ್ಡ ದೊಡ್ಡ ಮರಿ ಇದಾವ, ಮೇಕೆ ಇದಾವ ಇಲ್ಲ. ಅಂದ್ರೆ ನೀವು ಯಾವ ಯಾವ ಪ್ಯಾಟಿಗೆ ಹೋಗ್ತೀರಿ?
ನಾವು ಹಾವೇರಿ, ಕುಂಕುಪಳ್ಳಿ, ಆರ್ಕಾಟು ಸಮಯ ಎಲ್ಲ ತಮಿಳ್ನಾಡು ಹೋಗ್ತೀವಿ, ಶಿರಾಳಕೊಪ್ಪ, ಶಿಕಾರಿಪುರ ಎಲ್ಲ ಸದ್ಯ ಮಾಡ್ತೀವಿ ಸರ್.
ಹಾ, ತಮಿಳ್ನಾಡು ಹೋಗ್ತೀರಿ. ಓಕೆ ಓಕೆ, ಎಲ್ಲ ಬರೀ ಕಟಿಂಗ್ ಮಾಲೇ ಮಾಡೋದು ನೀವು?
ಹೌದು ಹೌದು ಸರ್.
ಓಕೆ, ನಿಮ್ಮ ಮಟನ್ ಸ್ಟಾಲ್ ಐತಿ.
ಅಂಗಡಿನ ಮಟನ್ ಸ್ಟಾಲು ಇದೆ ರೀ ನಮ್ಮದು.
ಮಟನ್ ಹೆಂಗ್ ಕೆಜಿ ಕೊಡ್ತೀರಿ ಮಟನ್ ನೀವು?
600 ರೂಪಾಯಿ ಕೆಜಿ ಮಾಡ್ತೀವಿ, 500, 600.
600 ರೂಪಾಯಿ, 500 600 ಮಾರ್ತೀರಿ. ಒಂದ್ಸಲ ನಿಮ್ಮ ನಂಬರ್ ಹೇಳ್ಬಿಡ್ರಿ, ಯಾರು ಬೇಕಂದ್ರೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ಕೊಂತಾರ.
ಆಗಲಿ ಸರ್, ಹೇಳಪ್ಪ ನಂಬರ್.
ಹೇಳ್ರಿ. ಬೋಲ್ ಧನರಾಜ್.
9880531885.
ಯಾರಿಗಾರ ಬೇಕಂದ್ರೆ ಕಟಿಂಗ್ ಮಾಲ್ ಯಾರಿಗಾರ ಬೇಕಂದ್ರೆ ಇವ್ರಿಗೆ ಕಟಿಂಗ್ ಮಾಲಿಗೋಸ್ಕರ ನಮ್ಮ ಧನರಾಜಿಗೆ ಫೋನ್ ಮಾಡ್ರಿ ಬೇಕಾದ್ರೆ. ಓಕೆ
ಅಲ್ಲಿ ಮಾಡೈತನ.
ಎರಡಲ್ಲ ಮರಿ ಗುರಿ. ಎಷ್ಟಿಗೆ ತಗೊಂಡ್ರಣ್ಣ?
19.
19.5.
ಬಾಡ ಹೆಂಗ್ರಿ?
ಪಾಡ 19.5ಗೆ ತಗೊಂಡ ನೋಡ್ರಿ. ಪಾಡ ಒಳ್ಳೆ ರೇಟು. ಮೊಳೆ ಏನಪ್ಪ ಶಮಲಿಂಗ ಎಲ್ಲಿದೆಯಲ್ಲ?
ಅಣ್ಣ ನಮ್ಮ ಅಣ್ಣ.
ಯಾರ ಯಾರ ಯಾರು ಯಾರಾಗು ತ್ಯಾಗುನ ಬಸವರಾಜ್. ನಾನು ಎಲ್ಲಿ ಬಸವರಾಜ್ ಕಟ್ಗಿರಾಗೆ ಅಂತ ಏನ್ ತ್ಯಾಗಿ? ಇಲ್ಲಿ ನೋಡ್ರಿ ವಿಡಿಯೋ ಕಾಲ್ ಆಗ್ತದ. ತ್ಯಾಗಿ ಆರಾಮಿದಿ ತ್ಯಾಗಿ? ಆಯ್ತಾ ಬರ್ತೀನಿ. ಮರಿ ಮಾಡ್ರಿ ಅಂತ ಅಲ್ಲಿ ಇಲ್ಲಿ ತಿರ್ಗಾದ ನೋಡ್ರಿ. ಮರಿ ಮಾರನೆ ಅಲ್ಲಿ ಇಲ್ಲಿ ತಿರ್ಗಾದಿ.
ಸಿಗ್ತೈತೆ.
क्या बने था क्या नीचे? घांटी बना था क्या?
हाँ, नहीं नहीं नहीं।
घांटी बना था क्या नीचे? नहीं, ಎಲ್ಲ ಕಟಿಂಗ್ ಮಾಲ್, ಕಟಿಂಗ್ ಮಾಲ್ ಎಲ್ಲ. ಯಜಮಾನ್ರು ಒಂದ್ ಮರಿ ಮುಗ್ಸಾರ ನೋಡ್ರಿ ಇಲ್ಲಿ. ಎಷ್ಟಿಗೆ ಮುಗ್ಸಿರ್ರಿ?
ಇದು ರೀ, ಇದು 14,000.
ಎಷ್ಟು? 14,000 ರೂಪಾಯಿ. ಅಬ್ಬಾ, ಏನ್ರಿ ಇದು 14,000 ರೂಪಾಯಿ ಒಳ್ಳೆ ರೇಟ್.
ಇದೊಂದು ಹಾವೇರಿ ಒಳಗ ಚಾಲೆಂಜ್ ಮ್ಯಾಗ.
ಚಾಲೆಂಜ್ ಮೇಲೆ. ಅಬ್ಬಾ ಭಾರಿ ರೇಟ್ ನೋಡ್ರಿ. 14,000 ರೂಪಾಯಿ ಅಂದ್ರೆ ಒಳ್ಳೆ ರೇಟ್.
14,000 ಕೊಡವಲ್ಲ.
ಹೌದು. ಮಟನ್ ಎಷ್ಟು ಬರ್ಬೋದ್ರಿ? ಮಟನ್ ಒಂದು 30 ಕೆಜಿ ಮೇಲೆ ಬರ್ತದೆ. 18 30 ಕೆಜಿ ಅಂದ್ರೆ ಅಲ್ಲೇ ಆಗ್ಬಿಡುತ್ತೆ. 600 ರೂಪಾಯಿ ಹಿಡಿದ್ರು 18,000 ರೂಪಾಯಿ ಆಯ್ತು. 600 ರೂಪಾಯಿ ಹಿಡಿದ್ರು. ಹೌದಾ? ಕರೆ. ಹೌದು, 16.5. ಅದು ಯಾಕೆ ಭಾಳ ಜನ ಕನ್ಫ್ಯೂಸ್ ಆಗ್ಬೋದು ನೀವು. ಯಾಕಪ್ಪ ಅಂದ್ರೆ ಅದು ಎಂಟಲ್ಲಿ ಕಟ್ವಾ, ಅದು ಹಿಂಡೊಳಗೆ ಬಿಟ್ಟಿರ್ತಲ್ಲ ಅದು, ಹಂಗಾಗಿ ರೇಟ್ ಕಡಿಮೆ ಅದು. ಓಕೆ, ಆಮೇಲೆ ಕಟಿಂಗ್ ಮಾಲ್ ಯಾರೋ ಹೇಳ್ತಾರ, ಅವ್ರ ನಂಬರ್ ಕೊಟ್ಟಿನಿ. ಕಟಿಂಗ್ ಮಾಲ್ ಭಾಳ ಜನ ಮತ್ತೆ ಅಥವಾ ಮರಿ ಇರ್ತಾವಣ ತಗೊಂಡ್ ಸಾಕ್ಬೋದು ಅಂತ ಒಬ್ರು ಕೇಳಿದ್ರು. ಕಟಿಂಗ್ ಮಾಡುವಾಗ ಮರಿ ತಗೊಂಡ್ ಸಾಕಕ್ ಬರಲ್ಲ, ಯಾಕಂದ್ರೆ ಅವು ಫುಡ್ ಹಾಕಿ ಮೇಸಿದ್ ಮರಿ ಅವು ಕೊಯ್ಲೇಬೇಕು. ಅದಂಗ ಅದಕ್ಕೆ ಕಟಿಂಗ್ ಮಾಲ್ ಅಂತ ಹೇಳೋದು. ಅದು ಲಾಸ್ಟಿಗೆ ಕೊಯ್ಯೋದೇ ಅದು. ಹಂಗಾಗಿ ಸಾಕಕ್ ಬರಲ್ಲ ಅವು. ತಗೊಂಡ್ ಈ ಟೈಪ್ ಸಾಕಿ ದೊಡ್ಡದ್ ಮಾರ್ತೀನಿ ಅಂದ್ರೆ ಮಾರಕ್ ಬರಲ್ಲ. ಎಷ್ಟು ಅಣ್ಣ ಇದು? 24. ಎಷ್ಟಲ್ಲ ಅಣ್ಣ ಇದು? ಹಾ, ಮರಿ ಗುರಿ ಚೆನ್ನಾಯ್ತಲ್ರಿ. ಇವೆಲ್ಲ ಅಂತಾವ ನೋಡ್ರಿ, ಎಲ್ಲ ಕಟ್ವಾನೆ ಇವೆಲ್ಲ. ಫ್ರೆಂಡ್ಸ್, ಯಾರ ಕಡೆ ಎಳಗ ಒಳಗೆ ವೈಟ್ ಒಳಗೆ 100 ಕೆಜಿ ಮರಿ ಯಾರ ಕಡೆ ಇದ್ದರೆ ಮೇಲೆ ಸ್ಕ್ರೀನ್ ಮೇಲೆ ನಂಬರ್ ಬರುತ್ತಲ್ಲ, ಆ ನಂಬರಿಗೆ ವಾಟ್ಸಪ್ ಹಾಕ್ರಿ. ಅದ್ರ ಗೂಟದ ವೀಡಿಯೋ ಆಗಲಿ, ಅದು ಮರಿದ ವೀಡಿಯೋ ಆಗಲಿ, ಫೋಟೋ ವೀಡಿಯೋ ಹಾಕ್ರಿ. ಒಂದು ಪಾಟಿಗೆ ಬೇಕು. ಈ ಏನು ತಿನ್ನೋದಿತ್ತದು? ಹಾವು ಏನದ? ಅಯ್ಯ, ಚಿಪ್ಪಿ ತಿನ್ನೋದು, ಚಿಪ್ಪಿ, ತೆಂಗಿನಕಾಯಿ ಚಿಪ್ಪಿ. ಇವೆಲ್ಲ ಎಂಥವು ನೋಡ್ರಿ, ಎಲ್ಲ ಕಟ್ವಾ ಇವೆಲ್ಲ. ಇದು ಭಾರಿ ಚೆನ್ನಾಗಿ ನೋಡ್ರಿ, ಇಲ್ಲಿ ಕುತ್ಕೊಂಡೈತಲ್ಲ.
ಇದು ಭಾರಿ ಚೆನ್ನಾಗಿ ನೋಡ್ರಿ. ಶೋಪೀಸ್ ಶೋಪೀಸ್ ಇದು, ಶೋಪೀಸ್ ಸಾಕ್ತಾರಲ್ಲ ಮನೆಗೆ, ಸಾಗಿ ಹಬ್ಬ ಗಿಬ್ಬಕ್ಕೆ ಹೋಯ್ತಾರಲ್ಲ ಅಂತ ಇದು. ನಾ ಎದ್ದಾಳಸ್ ಮುಂಚೆನೆ ಇವರೇ ಎದ್ದಾಳಸಾದ. ನಾ ಮರಿ ಎಬ್ಸೋ ಮುಂಚೆ ನೀವೇ ಮರಿ ಎಬ್ಸತ್ತೀರಿ. ಚೆನ್ನಾಗಿದೆ, ಇದನ್ನು ಚೆನ್ನಾಗಿದೆ, ಇದನ್ನು ಚೆನ್ನಾಗಿದೆ. ಮಾರ್ಕೆಟ್ ಸ್ವಲ್ಪ ಡೌನ್ ಇದೆ. ಹಾಂ, ಯಾವ್ದು ಮಕ್ಕನೈತಲ್ಲ ಅದು ಎಷ್ಟಣ್ಣ ಅದು? ನನಗೆ ನಂಗೆ ಕೊಟ್ಟರು ಹೋಯ್ತೀನಿ ನಾನು.
ಬೈ ಬಾಣ 28 ಹೇಳ್ತಾನೆ,
ಎಷ್ಟದು? 28. ಹಾಂ,
23 ಬಂದು ಬಿಡ್ತಾವ.
23 ಬಂದರೆ ಕೊಡ್ತೀರ ಫೈನಲ್? ಸರಿ, ಫೈನಲ್ ಎದರ್ಸಾತ್ರ ಮರಿ ಎದರ್ಸಾತ್ರ ತಡ್ರಿ. ಏನ್ರಿ ದುಡ್ಡು ಕಟ್ಕೊಂಡು ಹೋದಿರಾ ಮರಿ ಮರಿ ಅಣ್ಣ? ಹಾಂ, ಬಟ್ಟೆ ಏನಾದ್ರ ಅದು? ಏ ಇಲ್ಲ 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 ಇಲ್ಲ, ಸೆಲೆಕ್ಷನ್ ಫೇಲ್. ಇಲ್ಲ, ನಡೆಯಲ್ಲ ಅದು. ಕುರಿ ಮರಿ ಮಾರಿ ದುಡ್ಡೆಲ್ಲ ಹಿಡ್ಕೊಂಡ್ ಜನ ಮುಚೆ ಒಳಗೆ ಕುತ್ಕೊಂಡಾರ ನೋಡ್ರಿ ಎಲ್ಲಾರು.
ಮಜಾ ಮಾಡಕತ್ತಾರ ಮಜಾ ಮಾಡಕತ್ತಾರ.
ಆ ಮಜಾ ಮಾಡಾದಾರ. ಈ ಇದೇನಣ್ಣ ಕೊಂಬ್ ಹಿಂಗಿದಾವ ಅದ್ರದ್ದು?
ಹಿಮಾಲಯ ಐತೆ ಮತ್ತೆ ಹಿಮಾಲಯದಿಂದ ತರ್ಸೇವಿ.
ಹಾ ಹೌದಾ, ಅಲ್ಲಿ ಹೋಗಿದ್ರಿ ನೀವು?
ಏ ಅಲ್ಲೇ ಹೋಗೋಣ, ಎಲ್ಲಿ ಸಿಗ್ತದೆ ಅಲ್ಲೇ ಹೋಗ.
ಹಾ, ಬಾ. ಖರ್ಚು ಎಷ್ಟು ಬಂತಣ್ಣ?
ಹಾ, ಖರ್ಚು ಒಂದು 10,000 ರೂಪಾಯಿ ಬಂದತನ.
4 ಕೋಳಿ 12 ಮಸಾಲೆ.
ಹಂಗಾಗೈತೆ ನೋಡ, ಜನ ನೋಡ್ಲಿ ಅಂತಂದ್ ನೋಡ.
ಅಲ್ಲಿಂದ ಒಟ್ಟು ಜನರಿಗೆ ಕ್ರೇಜ್ ಮಾಡಕ್ಕೋಸ್ಕರ, ಜನ ನೋಡ್ಲಿ ಅಂತ, ವೆರೈಟಿ ವೆರೈಟಿ ನೋಡ್ಲಿ ಅಂತ. ನೋಡ್ರಿ ಹಿಮಾಲಯನ್ ಬಂದಿದ್ ನೋಡ್ರಿ ಅದು. ಯಾರಿಗೆ ಕಳ್ಸಿದ್ರಿ? ಅವ್ರಿಗೆ ಕಳ್ಸಿದ್ರಿ, ಅವ್ರಿಗೆ ಕಳ್ಸಿದ್ರಿ ತರಕ ಪಾರ್ಟಿ ಬೇರೆ ಇದಾರ. ನಕಲಿ ಮಾಡಾದ್ರ ಮತ್ತೆ ಯಾರ ಸೀರಿಯಸ್ ತಿಳ್ಕೊಂಡಿರಿ, ನಕಲಿ ನಕಲಿ ಮಾಡಾದ್ರ ಅವ್ರು. ಅಣ್ಣ ಆರಾಮಿದ್ರಿ? ಎಷ್ಟು ಮಾರೀರಿ ಅಣ್ಣ ಇವತ್ತು?
ಇವತ್ತು 3 ಕೊಟ್ಟ ಬಿಡೋಣ.
3 ಕೊಟ್ಟಿರಿ. ಕಡಿಮೆ
ಏನಿಲ್ಲ ಅಣ್ಣ, ವ್ಯಾಪಾರ
ವ್ಯಾಪಾರ ಇಲ್ಲ, ತಂಡ. ಯಾಕಣ್ಣ ವ್ಯಾಪಾರ ತಂಡ ಇದೆ?
ಏನಣ್ಣ, ಈಗೆಲ್ಲ ಮಾಲ್ ಜಾಸ್ತಿ ಐತಲ್ಲ ಕೇಳೋಣ.
ಹಾ,
14,000.
ಇಲ್ಲಣ್ಣ, ಇದೆ ರೀ,
14,000 ರೂಪಾಯಿ ಕಳದಾರ. ಯಾವ ಮರೀರಿ ಅಣ್ಣ ಅದು? ಇದೆ ಇದೆ, 14,000 ರೂಪಾಯಿ ಕಳದಾರ.
ಹ್ಞೂ ಅಂತ
ಇಲ್ರಿ ಬರೋದು.
ಇಲ್ಲಿ ಕೊಡ.
ಅದನ್ನ ಕೊಡಬೇಕಾರೆ 14,000 ಕೊಡವಯ್ಯ, 13.5 ಕೂಡ ಹಿಡ್ಕೊಂಡು
ಅಲ್ಲಪ್ಪ.
ಇದು 13 ಏನ್ ನೋಡ್ರಿ ಇದು.
ಹಾ, 13,500 ಕೂಡ ಹಿಡ್ಕೊಂಡು.
ಇಲ್ಲ ಇಲ್ಲ, ಆಗ್ಲಿ ಆಗ್ಲಿ ಹನುಮಂತ.
ಏನು ರೇಟ್ ಇದಾವಣ್ಣ ಇವೆಲ್ಲ? ಏನು ರೇಟ್ ಇದಾವೆ? 15,000 ರೂಪಾಯಿ. ಅದು ನೋಡ್ರಿ, ಅದು ಕಣ್ಣೇನು ಡ್ಯಾಮೇಜ್ ಆಗ್ಬಿಟ್ಟಿತ್ತು ಪಾಪ, ರಕ್ತ ಐತಿ. ನಿಮ್ದಣ್ಣ ಅದನ್ನು? ಪಾಪ ಕಣ್ಣು ಡ್ಯಾಮೇಜ್ ಆಗಿತ್ತು ನೋಡ್ರಿ, ಎಲ್ಲ ಹೊಡ್ತಾ ಬಿದ್ದು ರಕ್ತ ಐತಿ ಪಾಪ. ಇದು ಎಷ್ಟಣ್ಣ ಇದು? ಎಷ್ಟೊಂದು? 22.5, 22. ಇವೆಲ್ಲ ಕಟವಾನೆ ನೋಡ್ರಿ, ಇವೆಲ್ಲ ಕಟವಾ ಕಟವಾ. ಹಾಂ, ನಡೀತಾಳಣ್ಣ. ಎಷ್ಟು ಇದು? 14.5. ಇದು ಎಷ್ಟು ರೀ?
11.5 ಆಯ್ತು.
11.5, 11.5. ಎಳ್ಳೇರು ಎಳ್ಳೇರು.
15.5 ಕೊಡು.
15.5, 15.5, 15.5. ಇದು ಒಂದು 16, 16.5. ಕರೆಕ್ಟಣ್ಣ?
14.5 ಬಂದ್ರೆ ಕೊಡ್ತೇವೆ.
14.5 ಬಂದ್ರೆ ಫೈನಲ್ ಕೊಡೋದು. ಇವ್ರು ಅಣ್ಣ ತಮ್ಮರದ ರೇಟೇ ರೇಟ್. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೆಂಗೆ ಕಾಣಿಸ್ತಂತ ಕಮೆಂಟ್ ಮಾಡಿರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you friends. ಹಾಂ.